ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ಒಂದು ಒಳ್ಳೆ ಟಾಪಿಕ್ ಜೊತೆಗೆ ಬಂದಿದ್ದೀನಿ, ರೇಷನ್ ಕಾರ್ಡ್ ಬಗ್ಗೆ. ರೇಷನ್ ಕಾರ್ಡ್ ನ್ಯಾಯಬೆಲೆ ಅಂಗಡಿಯಲ್ಲಿ ಏನೇನೆಲ್ಲ ಮೋಸ ಆಗುತ್ತೆ, ಸೊ ಅದನ್ನ ನೀವು ಎಲ್ಲಿ ಕಂಪ್ಲೇಂಟ್ ಮಾಡಬೇಕು, ಯಾವ ರೀತಿ ನಿಮಗೆ ಮೋಸ ಮಾಡಿದ್ರೆ ನೀವು ಎಲ್ಲಿ ಕಂಪ್ಲೇಂಟ್ ಮಾಡಬೇಕು, ಹೆಲ್ಪ್ ಲೈನ್ ನಂಬರ್ ಏನು, ಸೊ ಎಲ್ಲ ವಿಷಯಗಳ ಜೊತೆಗೆ ಬಂದಿದ್ದೀನಿ. ಸೊ ಮೊದಲನೇದಾಗಿ ರೇಷನ್ ಅಂಗಡಿನಲ್ಲಿ ಅಂದ್ರೆ ನ್ಯಾಯಬೆಲೆ ಅಂಗಡಿ, ಹಳ್ಳಿಯವರಾಗ್ಲಿ ಸಿಟಿಯವರಾಗ್ಲಿ ಎಲ್ಲೇ ಇರ್ಲಿ, ನಿಮ್ದು ರೇಷನ್ ಕಾರ್ಡ್ ಅಂದ್ರೆ BPL card, APL card, Antyodaya card, ಮೂರ್ ಕಾರ್ಡ್ ಇರುತ್ತೆ. ಸೊ ಮೂರೂ ಕಾರ್ಡ್ ಅವರು ಕೂಡ ಎಲ್ರಿಗೂ ಸೇರಿ ಹೇಳ್ತಾ ಇರೋದು, ನ್ಯಾಯಬೆಲೆ ಅಂಗಡಿನಲ್ಲಿ ರೇಷನ್ ಕಾರ್ಡ್ ಯಾರ್ಯಾರು ಹೊಂದಿದ್ದೀರಾ ಅವರಿಗೆಲ್ಲ ಒಂದು ಸಿಹಿ ಸುದ್ದಿ. ಏನಪ್ಪಾ ಅಂತ ಅಂದ್ರೆ, ಈಗ ನಾವು ರೇಷನ್ ಅಂಗಡಿನಲ್ಲಿ ರೇಷನ್ ತರಕ್ ಹೋಗ್ತೀವಿ ಅನ್ಕೊಳ್ಳಿ, ನಮ್ಮ ಮನೆಯಲ್ಲಿ 4 ಜನ ಇರ್ತಾರೆ. ಸೊ ಒಬ್ರಿಗೆ, ನಾನು ಉದಾಹರಣೆ ಹೇಳ್ತಾ ಇರೋದು, ಒಬ್ರಿಗೆ 5 ಕೆಜಿ ಅಕ್ಕಿ ಅಂತ ಅಂದ್ರು ಆ 4 ಜನ ಇರೋ ಕಾರ್ಡ್ಗೆ 20 ಕೆಜಿ ಅಕ್ಕಿ ಕೊಡ್ಬೇಕು. ಸೊ ಕೆಲವು ಅಂಗಡಿಗಳಲ್ಲಿ ಏನ್ ಮಾಡ್ತಾ ಇದಾರೆ ಅಂದ್ರೆ 18 ಕೆಜಿ ಕೊಡೋದು, 17.5 ಕೆಜಿ ಕೊಡೋದು, ಅಥವಾ 19 ಕೆಜಿ ಕೊಡೋದು, ಈ ರೀತಿ ಮಾಡ್ತಾ ಇದಾರೆ. ಇದು ಒಂದು. ಇನ್ನೊಂದು, ರೇಷನ್ ಬಂದಿಲ್ಲ ಹೋಗು ಅಂತ ಹೇಳೋದು. ಅಂದ್ರೆ ರೇಷನ್ ಖಾಲಿ ಆಗ್ಬಿಟ್ಟಿದೆ, ರೇಷನ್ ಇಲ್ಲ, ಖಾಲಿಯಾಗಿದೆ. ಹೆಂಗ್ ಖಾಲಿ ಆಗುತ್ತೆ? ಇಷ್ಟು ಕಾರ್ಡ್ಗೆ ಇಷ್ಟು ರೇಷನ್ ಅಂತ ಇರುತ್ತಲ್ವಾ, ಅವ್ರ ಅಂಗಡಿನಲ್ಲಿ ಎಷ್ಟು ರೇಷನ್ ಕಾರ್ಡ್ ಇರುತ್ತೆ ಅಷ್ಟಕ್ಕಾಗೋ ಅಷ್ಟು ಅಕ್ಕಿನ ಖಂಡಿತ ಗೌರ್ಮೆಂಟ್ನವರು ನ್ಯಾಯಬೆಲೆ ಅಂಗಡಿಗೆ ಕಳ್ಸಿರ್ತಾರೆ. ಆದ್ರೂ ಕೆಲವರು ರೇಷನ್ ಖಾಲಿ ಆಯ್ತು ಹೋಗು ಅನ್ನೋದು, ರೇಷನ್ ಕೊಡೋದು ನಿಲ್ಸ್ಬಿಟ್ಟಿದೀವಿ ಹೋಗಿ ಅನ್ನೋದು. ಸೊ ಅಂದ್ರೆ ಒಂದು ಡೇಟ್ ಇರುತ್ತೆ, ಆ ಡೇಟು ಮುಗಿಯೋಕ್ಕಿಂತ ಮುಂಚೆನೆ ರೇಷನ್ ಖಾಲಿಯಾಗಿದೆ, ರೇಷನ್ ಬಂದಿಲ್ಲ, ರೇಷನ್ ಖಾಲಿ ಆಯ್ತು, ರೇಷನ್ ಖಾಲಿ ಆಯ್ತು ಅಂತ ಹೇಳೋಂಗೆ ಇಲ್ಲ. ಏನಕ್ಕೆ ಅಂತಂದ್ರೆ ಗೌರ್ಮೆಂಟ್ ಹೇಳದ್ನಲ್ಲ, ಗೌರ್ಮೆಂಟ್ ಆ ನ್ಯಾಯಬೆಲೆ ಅಂಗಡಿನಲ್ಲಿ ಎಷ್ಟು ರೇಷನ್ ಕಾರ್ಡ್ ಇರುತ್ತೆ ಅಷ್ಟು ರೇಷನ್ ಕಾರ್ಡ್ ಆಗುವಷ್ಟು ಖಂಡಿತ ರೇಷನ್ ಕೊಟ್ಟೆ ಕೊಟ್ಟಿರ್ತಾರೆ, ಕಡಿಮೆ ಅಂತೂ ಕೊಟ್ಟಿರಲ್ಲ, ಸ್ಯಾಂಕ್ಷನ್ ಮಾಡಿರ್ತಾರೆ. ಇವರು ಸೆಂಟ್ರಲ್ ಇರೋರು ಖಾಲಿ ಆಯ್ತು ಹೋಗು ಅಂತಾರೆ. ಸೊ ಇದೆಲ್ಲ ಸುಳ್ಳು. ಆತರ ಎಲ್ಲ ಮಾಡಿದ್ರೆ ನೀವು ಅದಕ್ಕೆ ಕಂಪ್ಲೇಂಟ್ ಮಾಡ್ಬೋದು. ಸೊ ಇದನ್ನ ರಾಜ್ಯ ಸರ್ಕಾರ ಹೆಲ್ಪ್ ಲೈನ್ ನಂಬರ್ ಅಂತ ಕೊಟ್ಟಿದೆ. ಏನಕ್ಕೆ ಇಷ್ಟು ದಿವಸ ಇರ್ಲಿಲ್ಲ, ನಾವ್ ಎಲ್ಲಿ ಕಂಪ್ಲೇಂಟ್ ಮಾಡ್ಬೇಕು ಅನ್ನೋದು ಗೊತ್ತಿರ್ಲಿಲ್ಲ. ಸೊ ಅವ್ರು ಏನು ಹಾರಾಡೋದು, ಕೂಗಾಡೋದು ಎಲ್ಲ ಸಹಿಸ್ಕೊಂಡ್ ಬರ್ಬೇಕಾಯ್ತು. ಇವಾಗ ಏನಿಲ್ಲ, ಹೆಲ್ಪ್ ಲೈನ್ ನಂಬರ್ ಅಂತ ಕೊಟ್ಟಿದ್ದಾರೆ. ನೀವು ಆ ಹೆಲ್ಪ್ ಲೈನ್ ನಂಬರ್ಗೆ ಕಾಲ್ ಮಾಡಿ ನೀವು ಯಾವ ಊರ್ನವರು, ನ್ಯಾಯ ಬೆಲೆ ಅಂಗಡಿ ಎಲ್ಲಿದೆ, ಯಾವ ಪ್ಲೇಸ್ ಅಲ್ಲಿ ಇದೆ, ಸೊ ಅದನ್ನ ನೀವು ಕಂಪ್ಲೇಂಟ್ ಅಲ್ಲಿ ಕೊಡ್ಬೇಕು. ಸೊ ಕಂಪ್ಲೇಂಟ್ ಮಾಡದೆ ನೀವು ನಿಮ್ಗೆ ಎಲ್ಲಿ ಟಾರ್ಚರ್ ಇದು ಅಂದ್ರೆ ನಿಮಗೆ ಎಲ್ಲಿ ಎನ್ಕ್ವೈರಿ ಮಾಡ್ತಾರೆ. ಸೊ ಅದೆಲ್ಲ ಏನಿಲ್ಲ, ನಿಮ್ ಹೆಸರು ಕೊಡ್ಬೇಕಷ್ಟೇ. ನೀವು ಕಂಪ್ಲೇಂಟ್ ಕೊಟ್ಟ ಒಂದು ವಾರದೊಳಗಡೆ ಅವ್ರು ಬಂದು ಅಲ್ಲಿ ನಡೀತಾ ಇರೋದು ಏನು ದೌರ್ಜನ್ಯ ಇದೆ ಅದು ಅವರು ಎನ್ಕ್ವೈರಿ ಮಾಡಿ ಅದು ನಿಜ ಅಂತ ಪ್ರೂವ್ ಆದ್ರೆ ಖಂಡಿತ ಅವ್ರನ್ನ ಕೆಲಸದಿಂದ ತೆಗಿತಾರೆ. ಅಲ್ಲಿರೋ ಸಿಬ್ಬಂದಿ ಅಲ್ಲಿ ಏನ್ ಕೆಲಸ ಮಾಡ್ತಾರೆ ಅವರು ಅಲ್ಲಿಂದ ಕೆಲಸದಿಂದ ತೆಗಿತಾರೆ. ಸೊ ಇದು ಒಂದು ರಾಜ್ಯ ಸರ್ಕಾರ, ಬೇರೆ ರಾಜ್ಯ ಸರ್ಕಾರಗಳೆಲ್ಲ ಇದೆ, ನಮ್ಮ ರಾಜ್ಯ ಸರ್ಕಾರ ಈಗ ಆದೇಶ ಹೊರಡಿಸಿದೆ. ಸೊ ಇದನ್ನ ನೀವೆಲ್ಲರೂ ಯೂಸ್ ಮಾಡ್ಕೊಳ್ಬೇಕು. ಸೊ ಇದ್ರ ಬಗ್ಗೆ ಏನು ನೀವು ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ. ನಿಮ್ಮ ಹೆಸರು, ನೀವು ಎಲ್ಲಿದ್ದೀರಾ, ಪ್ಲಸ್ ರೇಷನ್ ಅಂಗಡಿ ಎಲ್ಲಿದೆ, ಸೊ ಇಷ್ಟು ಮಾತ್ರ ನಿಮ್ಮ ಹತ್ರ ಡೀಟೇಲ್ ಕೇಳೋದು. ಸೊ ಯಾರ್ಯಾರು ಎಲ್ಲೆಲ್ಲಿ ಹೆಂಗೆಲ್ಲ ಪ್ರಾಬ್ಲಮ್ ಮಾಡ್ತಾರೆ, ದೌರ್ಜನ್ಯ ಏನಾದ್ರು ಕೊಟ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ಹೆಲ್ಪ್ ಲೈನ್ ನಂಬರ್, ರಾಜ್ಯ ಸರ್ಕಾರ ಕೊಟ್ಟಿರುವಂತ ಹೆಲ್ಪ್ ಲೈನ್ ನಂಬರ್, ಇದಕ್ಕೆ ನೀವು ಕಂಪ್ಲೇಂಟ್ ಮಾಡ್ಬೋದು.
ನಿಮ್ಗೆ ಇಮಿಡಿಯೇಟ್ ಆಗಿ ಒಂದು ವಾರದೊಳಗಡೆ ಅವ್ರನ್ನ ಕೆಲಸದಿಂದ ತೆಗಿತಾರೆ. ಸೊ ಒಂದ್ ಸರಿ ಈ ತರ ಆದ್ರೆ ಆಮೇಲೆ ಆಟೋಮೆಟಿಕ್ ಆಗಿ ಅವ್ರಾಗ ಅವರೇ ಸರಿ ಹೋಗ್ತಾರೆ, ಓಕೆನಾ? ಸೊ ಇದು ಇವತ್ತಿನ ಟಾಪಿಕ್. I hope ಈ ಟಾಪಿಕ್ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್, ಇಲ್ಲ ಆದ್ರೆ ಡಿಸ್ಲೈಕ್ ಏನಾದ್ರು ಒಂದ್ ಕೊಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ, ಓಕೆನಾ? ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.